ನೀ ಹೇಳ್ದೇವ್ರು ಅದು ಹೇಳ್ದೆ ನೀನು ಸುಳ್ಳು ಹೇಳ್ಬೇಡಪ್ಪ, ಕಿವಿ ಕೇಳಿಸಲ್ಲ ನನಗೆ.
ಶ್ರೀರಾಮ ವೈಕುಂಠಾರೋಹಣ ಮಾಡಿದ್ದು. ಶ್ರೀರಾಮ ವೈಕುಂಠ
ಇದು ಕೇಳಬೇಕು.
ಹನ್ನೆರಡುವರೆ
ಹಿರಿಯವರು ನಾವು ಕೇಳಬೇಕು ಫಸ್ಟು.
ಹನ್ನೆರಡುವರೆ
ನಾವ್ ಹೇಳುದ
ಹ್ಞೂ ಹ್ಞೂ ಮರಳಿ ಅಲ್ಲ ಅಲ್ಲ ಅದಲ್ಲ, ಬೇರೆ ಕೇಳ್ತಾವನು.
ಅದು ಬೇರೆ,
ಮರಳಲ್ಲಿ ಮಾಡಿದ್ದು ಇದು ಪಾಂಡವರ ಸ್ವರ್ಗಾರೋಹಣ, ಮಹಾಭಾರತಕ್ಕೆ ಸಂಬಂಧಪಟ್ಟದ್ದು. ಶ್ರೀರಾಮರು ವೈಕುಂಠಾರೋಹಣ ಅಂದರೆ
ರಾಮರು ಕಾಯಿ ಎಳೆಯೋದು.
ರಾಮರು ಕಡೆಗೆ ಈ ಜಗತ್ತಿನ ಅವತಾರ ಮಾಡಿ ಕಡೆಯಲ್ಲಿ ತಾನು ಏನಾದರು, ಯಾವ ರೀತಿ ಮೋಕ್ಷವನ್ನು ಪಡೆದರು, ಅವನು ಮೋಕ್ಷವನ್ನು ಕೊಟ್ಟವರು ಯಾರು, ಯಾರಿಗೆ?
ಬೇರೆ, ಇದೇ ಬೇರೆ.
ರಾಮನಿಗೆ. ಅಂತಹ ರಾಮನಾಮದ ಚರಿತ್ರೆಯನ್ನು ಕೇಳ್ತಾ ಇದ್ದೀರಾ. ಆ ರಾಮನಾಮವನ್ನು ಈ ಗೃಹದಲ್ಲಿ ನಾವು ನೀವುಗಳೆಲ್ಲ ಹಾಡಿ ಹೇಳಿ ಕೇಳಿ ಪುನೀತರಾಗೋಣ. ಇವತ್ತಿನ ಕಥಾಭಾಗ ಶ್ರೀರಾಮರ ವೈಕುಂಠಾರೋಹಣ. ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ, ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ. ಆ ಮಂತ್ರ ಈ ಮಂತ್ರ ನೆಚ್ಚಿ ಕೆಡಲು ಬೇಡ, ಆ ಮಂತ್ರ ಈ ಮಂತ್ರ ನೆಚ್ಚಿ ಕೆಡಲು ಬೇಡ, ಸೋಮಶೇಖರ ತನ ಬಾಮೆಗೆ ಏರಿದ ಸೋಮಶೇಖರ ತನ್ನ ಬಾಮೆಗೆ ಹೇಳಿದ ಮಂತ್ರ ರಾಮ ಮಂತ್ರವ ಜಪಿಸೋ ಏ ಮನುಜ, ರಾಮ ಮಂತ್ರವ ಜಪಿಸೋ. ಕುಲಹೀನನಾದರೂ ಕೂಗಿ ಜಪಿಸೋ ಮಂತ್ರ ರಾ ಕುಲ್ ಕುಲಹೀನನಾದರೂ ಕೂಗಿ ಜಪಿಸೋ ಮಂತ್ರ, ತಮ್ಮ ವಿಭೀಷಣಗೆ ಪಟ್ಟ ಕಟ್ಟಿದ ಮಂತ್ರ, ತಮ್ಮ ವಿಭೀಷಣಗೆ ಪಟ್ಟ ಕಟ್ಟಿದ ಮಂತ್ರ, ರಾಮ ಮಂತ್ರವ ಜಪಿಸೋ ಏ ಮನುಜ, ರಾಮ ಮಂತ್ರವ ಜಪಿಸೋ. ಹೇ ಮಾನವ, ರಾಮನಾಮವನ್ನು ಜಪ ಮಾಡು. ಸೋಮಶೇಖರ ತನ್ನ ಭಾಮೆಗೆ ಹೇಳಿದ ಮಂತ್ರ ಯಾರು? ಬೆಳ್ಳಿ ಬೆಟ್ಟದಲ್ಲಿ ಆತಕ್ಕಂಥ ಭಗವಂತ ಶಿವ ತನ್ನ ಸತಿಯಾದ ದಾಕ್ಷಾಯಿಣಿ ದೇವಿಗೆ ಬೋಧನೆ ಮಾಡತಕ್ಕಂಥ ರಾಮತಾರಕ ಮಂತ್ರ. ರಾ ಶಬ್ದ ವಿಶ್ವಚನೋ ಮಶ್ವಾಪಿ ಈಶ್ವರ ವಾಚತಃ ಈಶ್ವರೇ ಮೋಹಿತೇನ ರಾಮ ಕೀರ್ತಿತಃ. ರಾಮ ಎಂಬುದಾಗಿ ಬಾವಿನ ಕವಾಟವನ್ನು ಸಾರಿ ಮಾನವ ತಾನು ತೆಗೆದಿದ್ದೇ ಆದರೆ ತಾನು ಮಾಡ್ತಕ್ಕಂಥ ದುರಿತ ದೋಷವೆಲ್ಲ ನಾವು ಆ ಕವಾಟವನ್ನು ತೆಗೆದ ತಕ್ಷಣ ಬರ್ರನೆ ಹಾರಿ ಹೋಗಿ ಈ ಎರಡು ತುಟಿಗಳನ್ನು ಮಾಂತ ಒಂದು ಸಾರಿ ಒಂದು ಸಾರಿ ಒಂದು ಮಾಡುವಷ್ಟೊತ್ತಿಗೆ ಪುಣ್ಯಪ್ರದವಾಗುತ್ತೆ ಎಂದ ಮೇಲೆ ಆ ರಾಮನಾಮವನ್ನು ಕೇಳಿದವರಿಗೆ, ಆ ರಾಮನಾಮವನ್ನು ಜಪಿಸಿದವರಿಗೆ ಆ ಭಗವಂತ ಇನ್ನೆಷ್ಟು ಸುಖ ಸೌಖ್ಯ ಸಂತೋಷ ನೆಮ್ಮದಿಯನ್ನ ಮೋಕ್ಷದ ದಾರಿಯನ್ನು ಕೊಡ್ತಾನೆ ಅಂತ ನಾವು ತಿಳ್ಕೋಬೇಕಾಗಿದೆ ಎಂದ ಮೇಲೆ ಯಾವ ಆ ರಾಮನಾಮವನ್ನ ದಶರಥನ ಗರ್ಭದಲ್ಲಿ ಶಿಶುವಾಗವತರಿಸಿ ವಸುದೆ ಭಾರವನಿಳುಗಲು ಬಂದ ರಾಮ ರಾಮ.
ದಶರಥನ ಗರ್ಭದಲ್ಲಿ ಶಿಶುವಾಗಿ ಅವತಾರ ಮಾಡಿ ವಸುದೆ ಭಾರವನ್ನು ಅಂದ್ರೆ ಈ ಭೂಭಾರವನ್ನು ಕಡಿಮೆ ಮಾಡೋದಕ್ಕೆ ಯಾವ ಭಗವಂತ ರಾಮಾವತಾರವನ್ನು ಮಾಡಿದ್ದಾನೆ. ಜಗನ್ಮಾತೆಯಾದ ಆದಿಲಕ್ಷ್ಮಿಯೇ ಸೀತೆಯಾಗಿ, ಭರತ ಶತ್ರುಘ್ನಗಳೇ ಶತ್ರುಘ್ನರೇ ಶಂಕ ಚಕ್ರಗಳೇ ಭರತ ಶತ್ರುಘ್ನರಾಗಿ, ಆದಿಶೇಷನೇ ಲಕ್ಷ್ಮಣನಾಗಿ ಈ ಜಗತ್ತಿನಲ್ಲಿ ಅವತಾರ ಮಾಡಿದ್ದಾರೆ ಎಂದ ಮೇಲೆ ಸಗರ ಸಗರ ಮಗ ಅಸಮಂಜ, ಅಸಮಂಜನ ಮಗ ಅಂಶವಂತ, ಅಂಶವಂತನ ದಿಲೀಪ, ದಿಲೀಪ ರಘು, ರಘುವಿನ ಮಗ ಅಜ. ಈ ಅಜಮಹಾರ ಮಹಾರಾಜನ ಮಗನೇ ಈ ಶರತ. ಈ ಶರತನೇ ನಮ್ಮ ದಶರಥ. ಇವನಿಗೆ ಮೊದಲ ಹೆಸರು ಶರತ ಅಂತ ಇತ್ತು, ಆಮೇಲೆ ಬಂತು ದಶರಥ ಅಂತ. ಕಾರಣ ಏಕೆಂದ್ರೆ ದಶ ಅಂದ್ರೆ ಎಷ್ಟು? ಹತ್ತು ರಥಗಳಲ್ಲಿ ಒಂದೇ ಸಾರಿ ದೇವಾನು ದೇವತೆಗಳಿಗೂ ರಾಕ್ಷಸರಿಗೂ ಯುದ್ಧ ಬಂದೊದಗಿದಾಗ ದೇವತೆಗಳ ಪರವಾಗಿ ತಾನು ನಿಂತು ಯುದ್ಧ ಮಾಡ್ತಾ ಇದ್ದ ಈ ದಶರಥ. ಅಂತಹ ಸಮಯದಲ್ಲಿ ಹತ್ತು ರಥದಲ್ಲಿ ಒಂದೇ ಸಾರಿ ಯುದ್ಧ ಮಾಡಿದ ದಶರಥನಿಗೆ ದೇವತೆಗಳ ಆಶೀರ್ವಾದ ಮಾಡದಂತೆ ದಶರಥ. ಈ ದಶರಥನ ಗರ್ಭದಲ್ಲಿಯೇ ಯಾವ ಭಗವಂತ ಪರಂಧಾಮ ವೈಕುಂಠವಾಸ ಶ್ರೀಮನ್ನಾರಾಯಣ ಅವತಾರ ಮಾಡಿದ್ದಾನೆ ಕೌಸಲ್ಯ ಗರ್ಭಾಂಬುದಿಯಲ್ಲಿ ಎಂದ ಮೇಲೆ ಭರತ ಶತ್ರುಘ್ನರೇ ತಮ್ಮಂದಿರಾಗಿ ಆದಿಶೇಷ ಲಕ್ಷ್ಮಣನಾಗಿ ಅವತಾರ ಮಾಡಿದ್ದಾರೆ. ಎಪ್ಪತ್ತೇಳು ಕೋಟಿ ಕಪಿಸೇನೆಯೂ ಕೂಡ ದೇವಾನು ದೇವತೆಗಳೆಲ್ಲರೂ ಈ ಧರೆಗಿಳಿದು ಬಂದಿದ್ದಾರೆ ಭೂಲೋಕದ ಉದ್ಧಾರವನ್ನು ಮಾಡೋದಕ್ಕೋಸ್ಕರ, ಈ ಭೂಲೋಕವನ್ನು ಪಾವನ ಮಾಡಲೋಸ್ಕರ ಎಲ್ಲರೂ ತಪೋವನಕ್ಕಾಗಿ ತಾವಿಳಿದು ಬಂದಿದ್ದಾರೆ ಈ ಭೂಲೋಕದಲ್ಲಿ ಅಂದರೆ ಆ ಭಗವಂತನ ಸ್ಮರಣೆ ಮಾಡಿಕೊಂಡು ಮುಂದೆ ಕಥಾಭಾಗದ ಕಡೆ ಹೋಗೋಣ. ಜೈ ಜೈ ರಾಮ ಹರೇ, ಜೈ ಜೈ ಸೀತ ಹರೇ, ಜೈ ಜೈ ರಾಮ ಹರೇ, ಜೈ ಜೈ ಸೀತ ಹರೇ, ಹೇಳಿ. ಜೈ ಜೈ ರಾಮ ಹರೇ, ಜೈ ಜೈ ಸೀತ ಹರೇ, ಜೈ ಜೈ ರಾಮ ಹರೇ, ಜೈ ಜೈ ಸೀತ ಹರೇ. ದಶರಥನುದರದೋ ಜನಿಸಿದ ಶ್ರೀಹರೇ, ದಶರಥ ಲೋಕವ ಬೆಳಗಿದ ರಾಮ ಹರೇ, ಲೋಕವ ಬೆಳಗಿದ ರಾಮ ಹರೇ, ಜೈ ಜೈ ರಾಮ ಹರೇ, ಜೈ ಜೈ ಸೀತ ಹರೇ. ರಾಮ ಹರೇ ಜೈ ಜೈ ಸೀತ ಹರೇ ಜೈ ಜೈ.
ರಾಮಗರೇ ಜೈ ಜೈ ಸೀತಗರೇ ಜೈ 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 ರಾಮಗರೇ ಜೈ ಜೈ ಸೀತಗರೇ. ಅಹಲ್ಯಾ ಶಾಪವಿ ಮೋಚನೆಗೈದು, ಅಹಲ್ಯಾ ಶಾಪವಿ ಮೋಚನೆಗೈದು ಮಿಥಿಲೆಗೆ ಸಾಗಿದ ರಾಮಗರೇ. ಸ್ವಯಂವರ ಸಭೆಯೋ ಶಿವದನು ವನೆ ಮುರಿದೋ, ಸ್ವಯಂವರ ಸಭೆಯೋ ಶಿವದನು ವನೆ ಮುರಿದು ಸೀತೆಯ ವರಿಸಿದ ಸೀತಗರೇ. ಸೀತೆಯ ವರಿಸಿದ ಸೀತಗರೇ. ಜೈ ಜೈ ರಾಮಗರೇ ಜೈ ಜೈ ಸೀತಗರೇ ಜೈ ಜೈ ರಾಮಗರೇ ಜೈ ಜೈ ಸೀತಾ. ಮಿಥಿಲಾ ನಗರದಲ್ಲಿ ಯಾವ ಜಗದ್ರಕ್ಷಕನಾದ ಪರಂಧಾಮನಿಗೆ ಅನುಜರಾದ ಲಕ್ಷ್ಮಣ ಭರತ ಶತ್ರುಘ್ನರಿಗೆಲ್ಲ ಲಗ್ನವನ್ನು ಮುಗಿಸಿಕೊಂಡಂತವರಾಗಿ ಹಾಯಾಗಿರಬೇಕಾದರೆ ಮಂದರೆ ಎಂಬುವಳೋ ರಾಮಗೆ ತಂದಳೋ ಚಾಳಿಯನೋ. ಚಂದದಿ ರಾಮನಿಗಾಯಿತು ವನವಾಸ, ಚಂದದಿ ರಾಮನಿಗಾಯಿತು ವನವಾಸ. ಕೇಳು ಪೇಳ್ವೆ ಮುಂದಿನ ಚರಿತವಾ, ಕೇಳುವೆ ಚರಿತವನು ಬೇಡಯ್ಯ ತಾಳುತೆ ಶಾಂತಿಯನು. ನಾಲ್ಕು ಜನ ಮಕ್ಕಳಿಗೂ ಒಂದೇ ಮಂಟಪದಲ್ಲಿ ಲಗ್ನ ನಡೆದಿದೆ. ನಾಲ್ಕು ಜನ ಮಕ್ಕಳಿಂದ ಯಾವ ಮಹಾನುಭಾವ ದಶರಥ ನಾಲ್ಕು ಜನ ಸೊಸೆಯಿಂದೊಡಗೂಡಿ ಆನಂದವಾಗಿರಬೇಕಾದರೆ ಮಂದರೆ ಮೂಲ ದಶೆಯಿಂದ ಹದಿನಾಲ್ಕು ವರ್ಷ ವನವಾಸ ಪ್ರಾಪ್ತವಾಗುತ್ತೆ. ಹದಿನಾಲ್ಕು ವರ್ಷ ವನವಾಸ ಪ್ರಾಪ್ತವಾದಾಗ ರಾಮದೇವರನ್ನು ಹಿಂಬಾಲಿಸಿ ಕೈಕೆಯ ದೆಸೆಯಿಂದ ದುರ್ಬೋಧನೆಗೊಳಗಾದ ಯಾವ ಮಹತಾಯಿ ಪತಿ ಇರುವೆಡೆಯಲ್ಲಿ ನಾನಿರುವುದು ಸರಿ ಅಂತ ಸೀತಮ್ಮನವರು ಕೂಡ ರಾಮದೇವರಿಂದ ಹೊರಟು ಬಿಟ್ಟರು. ಅನುಜನಾದ ಲಕ್ಷ್ಮಣನೂ ಸಹ ಹೊರಟಿದ್ದಾನೆ. ಹದಿನಾಲ್ಕು ವರ್ಷ ವನವಾಸವನ್ನು ಪಡೆಯಬೇಕಾದ್ರೆ ಬಹಳ ಪ್ರಯಾಸದಿಂದ ಮಾಯಾ ಜಿಂಕೆಗೆ ಶೂರ್ಪನಖಿಯ ದೆಸೆಯಿಂದ ಮಾಯಾ ಜಿಂಕೆಗೆ ಮನಸೋತಂತ ಸೀತೆಯ ಆ ಬಯಕೆಯನ್ನು ಈಡೇರಿಸುವುದಕ್ಕೋಸ್ಕರ ಮಾಯಾ ಜಿಂಕೆಯನ್ನು ಅಟ್ಟಿಸಿಕೊಂಡು ಹೋದಂಥ ರಾಮದೇವ ಜಗನ್ಮಾತೆಯನ್ನು ಕಳ್ಕೊಂಡ್ಬಿಡ್ತಾನೆ. ರಾವಣ ಬಂದು ಅಪಹರಿಸಿಕೊಂಡು ಹೊರಟು ಹೋಗ್ತಾನೆ. ಸೀತಾದೇವಿಯನ್ನು ಕಾಣದೆ ಕಂಗಾಲಾದ ರಾಮದೇವ ಹುಡುಕಾಡಿಕೊಂಡು ಬಂದು ನೋಡ್ತಾನೆ, ಲಕ್ಷ್ಮಣ ಎಲ್ಲಿ ನನ್ನ ಸೀತೆ, ಎತ್ತ ಹೋದಳು ಎಂಬುದಾಗಿ ಮೂರ್ಛಿತನಾಗಿ ಕೆಳಗೆ ಬಿದ್ದು ಆ ಕುಟೀರವನ್ನೆಲ್ಲ ಹುಡುಕಾಡ್ತಾ ಇದ್ದಾನೆ. ಸೀತಾ, ಜಾನಕಿ, ಮನೋಹರೇ, ಜಾನಕಿಯಲ್ಲಿಲ್ಲ. ಗೋದಾವರಿ ನದಿ ತೀರದಲ್ಲಿ ಸಂಕಟದಿಂದ ನರಳುತ್ತ ಏಳುತ್ತ ಬೀಳುತ್ತ ಬರ್ತಾ ಇದ್ದಾನೆ. ಸುಗ್ರೀವನ ಸಖ್ಯವಾಯಿತು. ಹನುಮಂತ ದೇವರಿಂದೊಡಗೂಡಿ ಯಾವ ಎಪ್ಪತ್ತೇಳು ಕೋಟಿ ಕಪಿಸೇನೆಯನ್ನ ಕಟ್ಟಿಕೊಂಡು ಜಾನಕಿಯನ್ನ ಹುಡುಕುವುದಕ್ಕೋಸ್ಕರ ನಾನು ಸಹಾಯ ಮಾಡ್ತೀನಿ, ನನ್ನ ಸತಿಯ ಆಗಿರ್ತಕ್ಕಂಥ ರುಮಾದೇವನ ಅಪಹರಿಸಿದ್ದಾನೆ ನಮ್ಮಣ್ಣ ವಾಲಿ, ಅವನನ್ನು ನೀನು ಸಂಹಾರ ಮಾಡಿ ನನ್ನ ಹೆಂಡತಿಯನ್ನು ಬಿಡಿಸಿಕೊಡುವಂಥ ಒಪ್ಪಂದವಾಯಿತು. ಆಗ ಮರೆಯಲ್ಲಿ ನಿಂತು ವಾಲಿಯನ್ನು ಸಂಹಾರ ಮಾಡ್ತಾನೆ ಪರಂಧಾಮ. ಎಪ್ಪತ್ತೇಳು ಕೋಟಿ ಕಪಿಸೇನೆಯಿಂದೊಡಗೂಡಿ ಲಂಕೆಯನ್ನ ಪ್ರವೇಶ ಮಾಡಿ ಆ ದಶಕಂಠನ ಇಡೀ ವಂಶವನ್ನು ನಿರ್ಮಾಣ ಮಾಡಿ ಅಶೋಕವನದಲ್ಲಿ ಶೋಕವಿಲ್ಲದ ಅಶೋಕವನ್ನು ತೆಗೆದುಕೊಂಡು ಹೋಗಿತ್ತಿದ್ನಲ್ಲ ಆ ಸೀತೆಯನ್ನ ಕರೆದುಕೊಂಡು ಬರುವಂತೆ ವಿಭೀಷಣನಿಗೆ ಅಪ್ಪಣೆ ಮಾಡ್ದ. ಹೋಗು, ಜಾನಕಿಯನ್ನು ಕರ್ಕೊಂಬರಪ್ಪ. ಅಶೋಕವನದಲ್ಲಿ ಸೀತಾದೇವಿಯನ್ನು ತಂದು ರಾಮದೇವರ ಮುಂದೆ ನಿಲ್ಲಿಸಿದಾಗ ಎಪ್ಪತ್ತೇಳು ಕೋಟಿ ಕಪಿಸೇನೆಯು ಸುತ್ತಲೂ ನಿಂತಿದೆ. ಹನುಮಂತ ದೇವರು ರಾಮದೇವರ ಪಾದದ ತಳಗಡೆ ಕುಳಿತಿದ್ದಾರೆ. ವಿಭೀಷಣ ದೇವ ಹೋಗಿ ಕರ್ ಕರೆದುಕೊಂಡು ಬಂದ. ಸೀತಮ್ಮನವರು ಬಂದು ಎದುರು ನಿಂತುಕೊಂಡ್ರು. ಮುಖವನ್ನ ಮೇಲೆ ಕೆತ್ತದೆ ನೆಲವನ್ನ ಕೆರೆಯುತ್ತ ತಾಯಿ ರಾಮ ಮನ್ನಿಸೋ ನನ್ನ ಅಪರಾಧವನು ರಾಮ. ಆ ತಲೆ ಬಗ್ಗಿಸ್ಬಿಟ್ಟು ಆ ನೆಲವನ್ನು ಕೆರೆಯುತ್ತ ಅಂಜಲಿ ಬದ್ಧಳಾಗಿ ಯಾವ ಜಗನ್ಮಾತೆ ಸೀತಮ್ಮನವರು ರಾಮದೇವರ ಎದುರಿಗೆ ಬಂದು ನಿಂತುಕೊಂಡಾಗ ರಾಮದೇವರು ಹೇಳ್ತಾರೆ, ಹೇಳು ಸೀತಾ, ಏಕೆ ಕತ್ತೆತ್ತಿ ನೋಡು ನನ್ನನ್ನು, ಇಲ್ಲ ಸ್ವಾಮಿ, ನಿಮ್ಮ ಮತ್ತು ಲಕ್ಷ್ಮಣನ ಮಾತನ್ನು ನಾನು ಮಿತಿ ಮೀರಿ ಹಾಳು ಮಾಯದ ಜಿಂಕೆಗೆ ಮನಸೋತು ನನ್ನ ನಿನ್ನ ಅಗಲುವಿಕೆಗೆ ನಾನೇ ಕಾರಣನಾಗ್ಬಿಟ್ಟೆ. ನನ್ನದು ಸರ್ವ ಅಪರಾಧ, ನನ್ನ ಸರ್ವ ಅಪರಾಧವನ್ನು ಮನ್ನಿಸಿ ಅಂತ ತಲೆ ಬಗ್ಗಿಸಿದರೆ ನಿನ್ನ ಸರ್ವ ಅಪರಾಧವನ್ನು ಮನ್ನಿಸಿದ್ದೇನೆ. ಮುಖ ನೋಡು. ಕತ್ತೆತ್ತಿ ನೋಡಿದಾಗ ರಾಮದೇವರು ಹೇಳ್ತಾರೆ, ನಿಮಗೆ ಕಂಟಕಪ್ರಾಯರಾಗಿದ್ದ ರಾವಣ ಕುಂಭಕರ್ಣಾದಿಗಳನ್ನು ಹಲವಾರು ರಕ್ಕಸರ ಬಾಧೆಯನ್ನು ತಪ್ಪಿಸಿದ್ದೇನೆ, ನಿನಗೇನು ಚಿಂತೆ ಬೇಡ, ನೀನು ನಿಶ್ಚಿಂತೆಯಿಂದ ಹೊರಟು ಹೋಗು. ಎಲ್ಲಿಗೆ? ನಿನ್ನ ಜನಕನ ಮನೆಗೆ ಸುಖವಾಗಿರು. ಎಪ್ಪತ್ತೇಳು ಕೋಟಿ ಕಪಿಸೇನೆಯು ಕೂಡ ದಿಗ್ಭ್ರಾಂತರಾಗ್ಬಿಟ್ರು. ಏನಿದು? ಸೀತಾದೇವಿಗೋಸ್ಕರ ಲಕ್ಷ ಲಕ್ಷ ಕೋಟಿಗಟ್ಟಲೆ ರಕ್ಕಸರ ನೆತ್ತರವನ ಈ ಭೂಮಿಗೆ ಚೆಲ್ಲಿ ಜಗನ್ಮಾತೆ ಅಮ್ಮ, ನಿಮಗೋಸ್ಕರ ನಾವು ಅಷ್ಟು ಕಷ್ಟಪಟ್ಟು ನಮ್ಮ ಪ್ರಾಣವನ್ನು ಒತ್ತೆ ಇತ್ತು. ರಾಮದೇವ, ನೀನು ಎಷ್ಟು ಸಲೀಸಾಗಿ ಹೇಳ್ತಾ ಇದೀಯಾ, ಹೋಗು ನಿನ್ನ ಜನಕನ ಮನೆಗೆ ಅಂತ. ಇದ್ಯಾವ ಧರ್ಮ ಸ್ವಾಮಿ, ಇದು ಯಾವ ನ್ಯಾಯ? ಕಪಿವೀರರೇ, ಜಾಂಬುವಾದಿಗಳೇ, ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಹಾಡಿಕೊಳ್ಳದೆ ಇರುವುದೇ ಲೋಕ. ನಮ್ಮನ್ನು ಆಡ್ಕೊಳ್ಳೋದೇನಪ್ಪ ಈ ಲೋಕ? ಏನಂತ ಆಡ್ಕೋತ ಸ್ವಾಮಿ? ಎಷ್ಟೋ ದಿವಸಗಳಿಂದ ರಾವಣನ ಬಳಿ ಇದ್ದ ಸೀತೆಯನ್ನ ರಾಮನೇವರು ಕರ್ಕೊಂಡು ಹೋದ್ರಂತೆ, ಸಂಸಾರ ಮಾಡ್ತಾ ಇದ್ರಂತೆ, ಹಾಯಾಗಿದಾರಂತೆ ಅಂದ್ರೆ ಜನ ಒಪ್ಪುತ್ತಾ, ಸಮಾಜ ಒಪ್ಪುತ್ತಾ, ಈ ಪ್ರಪಂಚ ಒಪ್ಪುತ್ತಾ? ಈ ಪ್ರಪಂಚದಲ್ಲಿ ಜನಾರ್ದನ ಬಾಯಿ ಬೇಕಾದ್ರೆ ಮುಚ್ಚಿಸಬಹುದು, ಜನಗಳ ಬಾಯಿ ಮುಚ್ಚಕ್ಕಾಗಲ್ಲ. ಎಷ್ಟೇ ನಿಷ್ಠೆಯಿಂದ, ಎಷ್ಟೇ ಭಕ್ತಿಯಿಂದ ಬೇರೊಬ್ಬರ ತಂಟೆಗೆ ಹೋಗದೆ ನಮ್ಮ ಮನೆ ಕೆಲಸವೇನೋ, ನಾವೇನೋ, ನಮ್ಮ ಪತಿ ಏನೋ, ನಮ್ಮ ಮನೆಯೇನೋ, ನಮ್ಮ ಮಕ್ಕಳೇನೋ ನಾವು ಆಗಿರೋಣ ಅಂದ್ರೆ ಈ ಪ್ರಪಂಚ ನಮ್ಮನ್ನು ಸುಮ್ಮನೆ ಬಿಡೋದಲ್ಲ. ಯಾವುದಾದ್ರೂ ಒಂದು ರೀತಿಯಲ್ಲಿ ನಮ್ಮ ಕೆದಕಿ ನಮ್ಮ ಕ್ರೋಧವನ್ನು ಆಚೆಗೆ ಚೆಲ್ಲುತ್ತೆ. ಹೀಗಿರುವಾಗ ಲೋಕ ನನ್ನನ್ನು ಆಡ್ಕೊಳ್ಳೋದೇನಪ್ಪ, ನಾನು ಯಾಗಪ್ಪ ಕರ್ಕೊಂಡು ಹೋಗೋದು ಸ್ವಾಮಿ? ಹಾಗಾದ್ರೆ ಸೀತಮ್ಮನವ್ರಿಗೆ ಇದೇ ಕಡೆ ಶಿಕ್ಷೆಯೇ? ಜನಕರ ಮನೆ ಕಳಿಸುವಂದ್ರೆ ತಪ್ಪು ಮಾಡಿದವರಿಗೆ ಮನ್ನಣೆಯೇ ಇಲ್ಲವೇ? ಇದಕ್ಕೆ ಯಾವುದು ದಾರಿಯೇ ಇಲ್ಲವೇ? ಆ ಹಿರಿಯರಾದ ಜಾಂಬುವಾದಿಗಳ ಹತ್ತಿರಕ್ಕೆ ಬಂದು ಹೇಳ್ತಾರೆ, ರಾಮ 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 ರಾಮ, ಹೇ ರಘುಕುಲ ಸೋಮನಿ ಸೀಮ ಗುಣಧಾಮ ಕಾಂಚನದರ ಸುತರಾಮ ರಾಮ ರಾಮ ರಾಮ, ನಿನ್ನ ಮಹಿಮೆ ಎಷ್ಟು ಅದ್ಭುತವಾಗಿದೆಯಪ್ಪ, ನಿನ್ನ ಲೀಲೆ ಅದೆಷ್ಟು ವಿಚಿತ್ರವಾಗಿದೆ, ನೀನೇನು ಸಾಮಾನ್ಯದವನೇ, ಕೋದಂಡಪಾಣಿ ಜಗದ್ರಕ್ಷಕ, ನೀನು ಸಾಮಾನ್ಯದವನಲ್ಲಪ್ಪ. ಇದಕ್ಕೊಂದು ಪ್ರತ್ಯುತ್ತರವನ್ನು ಹೇಳ್ದ ಅಂತ ನೀನು ಅಂದ್ಕೋಬೇಡ ರಾಮ, ನಾನೊಂದು ಸಲಹೆಯನ್ನು ಕೊಡ್ತೀನಿ. ಜಾಂಬುವಾದಿಗಳು ಏನು ಹೇಳ್ತಾ ಇದ್ದೀರಾ? ಸೀತಮ್ಮನವರನ್ನ ನಾವು ಈಗ ಅಗ್ನಿ ಪ್ರವೇಶ ಮಾಡೋಣ ಅಂದ್ರೆ ಉರಿಯುವ ಅಗ್ನಿಯೊಳಗೆ ಸೀತೆಯನ್ನು ಬೀಳಿಸೋಣ, ಪತಿರ್ವತಿಯಾಗಿದ್ದರೆ ಬದುಕಿದ್ರೆ ಕರ್ಕೊಂಡು ಹೋಗೋಣ, ಎಲ್ಲರಿಗೂ ನೆಮ್ಮದಿ. ಒಂದು ವೇಳೆ ಅಪವಿತ್ರಳೇ ಆದರೆ ಅವಳು ಅಲ್ಲೇ ಸುಟ್ಟು ಭಸ್ಮ ಆಗ್ತಾಳೆ, ಬಿಟ್ಟು ಹೋಗೋಣ.
ಎಪ್ಪತ್ತೇಳು ಕೋಟಿ ಕಪಿಸೇನೆಯು ಕತ್ತೆತ್ತಿ ನೋಡ್ತಾ ಇದೆ. ರಾಮ, ಸೀತಮ್ಮನವರು ಅಗ್ನಿ ಪರೀಕ್ಷೆ ಮಾಡ್ತಾ ಇದ್ದಾರೆ. ಹಾಗೆ ಆಗಲಿ ಜಾಂಬುವಾದಿಗಳೇ. ಮಂಡಿ ಊರಿ ಕುಳಿತನಂತೆ ರಾಮದೇವ ಯಜ್ಞೇಶ್ವರನ ಪ್ರಾರ್ಥನೆ ಮಾಡದ. ಆ ಯಜ್ಞೇಶ್ವರ ದಗ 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 ದಗ. ಸೀತಾ, ನೀನು ಪತಿವ್ರತಿಯಾಗಿದ್ದ ಪಕ್ಷದಲ್ಲಿ ಅನವರತವು ನನ್ನ ನಾಮಸ್ಮರಣೆಯನ್ನಲ್ಲದೆ ಇನ್ಯಾರನ್ನು ನಿನ್ನ ಮನದಲ್ಲಿರಿಸಿಕೊಳ್ಳದೆ ನನ್ನನ್ನೇ ನೀನು ಧ್ಯಾನಿಸುವುದು ಸತ್ಯವಾಗಿದ್ದರೆ ಈ ಉರಿಯುವ ಅಗ್ನಿಯಲ್ಲಿ ಬೀಳು ಅಂದಾಗ ಯಾವ ಮಹಾತಾಯಿ ಜಗನ್ಮಾತೆ ಸೀತಮ್ಮನವರು ಆ ಉರಿಯುವ ಅಗ್ನಿಯಲ್ಲಿ ಎರಡು ಕೈಗಳನ್ನು ಮುಗಿದು ಜೈ ಶ್ರೀರಾಮ ರಾಮ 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 ಧಮ್ಮನೆ ಹಾರಿದಳಂತೆ. ದೇವಾನು ದೇವತೆಗಳೆಲ್ಲ ಅಂತರಿಕ್ಷದಲ್ಲಿ ನಿಂತುಕೊಂಡು ನೋಡುತ್ತಾ ಇದ್ದಾರೆ. ಉಳಿವಳೆ ತಾಯಿ, ಉರಿಯುವ ಅಗ್ನಿಯಲ್ಲಿ ಆ ಪಾವಕಗಳನ್ನು ಮನ್ನಿಸುವನೇ, ಬದುಕಿ ಆ ಬೆಂಕಿ ಈಚೆಗೆ ಬರ್ತಾಳ ಅಂತ ಹೇಳಿ ಎಲ್ಲರೂ ನೋಡ್ತಾ ಇದ್ರೆ ಜಯ ಜಯ ವೆನುತಾ ಜಯ ಘೋಷವನು ಸುರರಂಬರದ ಹಾಡುತ್ತಿರೆ. ಜಯ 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 ವೇನುತ ರಂಬೆ ಊರ್ವಶಿ ಮೇನಕೆ ತಿಲೋತ್ತಮೆಯರೆಲ್ಲರೂ ಗಾನವ ಮಾಡುತ್ತಿರೆ. ಘಮ ಘಮ ಎನ್ನುವ ಪುಷ್ಪವೃಷ್ಟಿಯ ಅತಿ ಶೀಘ್ರದಲು ತಾಗಿಸರು. ಘಮ ಘಮ ಎನ್ನುವ ಪುಷ್ಪವೃಷ್ಟಿಯ ಅತಿ ಶೀಘ್ರದಳು ತಯದರು ಸಮಾಧಿ ಮಹಾ. ದಗ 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 ಉರಿತಿದ್ದದ್ದು ಯಜ್ಞೇಶ್ವರ ಯಾವಾಗ ಸೀತಮ್ಮನವರು ಒಳಗೆ ಕಾಲು ಹಾಕಿದ್ರು, ಪ್ರಜ್ವಲಿಸಿದ್ದ ಯಜ್ಞೇಶ್ವರ ಹಾಗೆ ನಂದಿ ಹೋಗ್ಬಿಟ್ಟ. ಮುಡಿದ ಮಲ್ಲಿಗೆಯು ಬಾಡಲಿಲ್ಲ ಸೀತೆಗೆ. ಆ ಮುಡಿದಿದ್ದ ಮಲ್ಲಿಗೆ ಹೂವು ಕೂಡ ಒಂದು ಬಾಡಲಿಲ್ವಂತೆ. ದೇವಾನು ದೇವತೆಗಳ ಅಂತರಿಕ್ಷದಲ್ಲಿ ನಿಂತುಕೊಂಡು ಜಯಘೋಷ ಮಾಡ್ತಾ ಇದ್ದಾರೆ, ಜಯಘೋಷ ಮಾಡ್ತಾ ಇದ್ದಾರೆ. ಇನ್ನುಂಟೆ ಈ ಜಗದೊಳಗೆ ಇಂತಹ ಪತಿವ್ರತಿಯರು. ಅವತ್ತು ಸಾರ್ಬಿಟ್ರು ಜ್ಞಾನಿಗಳೇನಂತ, ಅಹಲ್ಯ ಸೀತಾ ತಾರಾ ಮಂಡೋದರಿ ಪಟೇ ಸ್ಥಿತಂ ಮಹಾಪಾತಕಂ ನಾಶನಂ ಅಂದ್ಬಿಟ್ರು. ಅಹಲ್ಯೆಯನ್ನ, ಸೀತೆಯನ್ನ, ತಾರೆಯನ್ನ, ಮಂಡೋದರಿಯನ್ನ, ಈ ನಾಲ್ಕು ಜನಗಳನ್ನು ಯಾರು ಬೆಳಿಗ್ಗೆ ಎದ್ದ ಕೂಡಲೇ ನಾವು ಪ್ರಾರ್ಥನೆ ಮಾಡ್ಕೋತೀವೋ ನಮ್ಮ ದುರಿತ ದೋಷಗಳು, ಕೋಟಿ ಕೋಟಿ ವರ್ಷಗಳ ಹಿಂದೆ ಮಾಡ್ತಕ್ಕಂಥ ಎಲ್ಲ ದೋಷಗಳು ಪಾಪಗಳು ನಾಶವಾಗಿ ಮೋಕ್ಷಗಾಮಿ ಆಗ್ತಾರೆ ಅಂತ ಹೇಳಿದ್ದಾರೆ. ಅದಕ್ಕೆ ಹೇಳ್ತಾರೆ, ಗಂಡನ ಜೋಪಾನ ಮಾಡೇ ನಮ್ಮವ್ವ, ಗಂಡನ ಜೋಪಾನ ಮಾಡೇ ನಮ್ಮವ್ವ, ಗಂಡಗಿನ ಮಿಗಿಲಾದ ದೇವರಿನ್ನಿಲ್ಲವ್ವ, ಗಂಡಗಿನ ಮಿಗಿಲಾದ ದೇವರಿನ್ನಿಲ್ಲವ್ವ, ಗಂಡನ ಜೋಪಾನ ಮಾಡೇ ನಮ್ಮವ್ವ. ಹಣೆಯಲ್ಲಿ ಇರುವುದು ಕುಂಕುಮ ರಾಶಿಯವ್ವ, ಅವ್ವ ತಾಯವ್ವ. ಹಣೆಯಲ್ಲಿ ಇರುವುದು ಕುಂಕುಮ ರಾಶಿಯವ್ವ, ಆ ರಾಶಿ ಹೋದ ಮೇಲೆ ಪರದೇಶಿ ನೀನವ್ವ, ಆ ರಾಶಿ ಹೋದ ಮೇಲೆ ಪರದೇಶಿ ನೀನವ್ವ, ಪರದೇಶಿ ನೀನವ್ವ. ಓ ಆ ಓ ಆ. ನಿನ ಗಂಡ ಹುಚ್ಚಾನೆಂದು ನೀ ಹೆಚ್ಚು ಬೈಬ್ಯಾಡ, ತಾಯವ್ವ ಅವ್ವ ಆ ತಾಯವ್ವ ಅವ್ವ. ನಿನ ಗಂಡ ಹುಚ್ಚಾನೆಂದು ನೀ ಹೆಚ್ಚು ಬೈಬ್ಯಾಡ, ನಿನ ಗಂಡ ಆ ಹುಚ್ಚ ಹೋದ ಮೇಲೆ ನಿನ ಇಚ್ಛೆ ಎಲ್ಲವ್ವ, ಆ ಹುಚ್ಚ ಹೋದ ಮೇಲೆ ನಿನ ಇಚ್ಛೆ ಎಲ್ಲವ್ವ, ನಿನ ಇಚ್ಛೆ ಇಲ್ಲವ್ವ. ಓ ಆ ಓ ಆ ಓ. ಅದಕ್ಕೆ ಹೇಳ್ತಾರೆ, ಗಂಡಾನ ಜೋಪಾನ ನೀ ಮಾಡವ್ವ, ನನಗಂಡ ಹುಚ್ಚನೆಂದು ನೀನು ಈಚೆ ಈಚೆ ಯಾವಾಗಲೂ ಬೈತಾ ಇರಬೇಡ ಕಣವ. ಕುಂಟುತ್ತವು ನುಂದಿತ್ತವು, ಹೊರಗೆ ಬಂದಾಗ ಮನೇಲಿ ಕುಂತಾಗ ಊಟಕ್ಕೆ ಹಾಕ್ದಾಗ, ಅಯ್ಯೋ ನೀನು ಕಟ್ಕೊಂಡಂಗಿದ್ದ ಇದೇ ಗೋಳ ಆಯ್ತು ಬಾ, ನಾನು ಯಾವತ್ತು ನೆಮ್ಮದಿ ಕೊಟ್ಟಿದ್ದೀಯಾ? ಊಟಕ್ಕೆ ಕೂತ್ಕೊಂಡ್ರು ಅದೇ ಮಾತು, ಮೇಲೆ ಇಲ್ಲೆಲ್ಲ ಅಂಥವ್ರಿಲ್ಲ, ಇಲ್ಲೆಲ್ಲ ಒಳ್ಳೆ ಜನ ಕಣವ, ಯಾಕೋ ದಾಸ್ ನಮ್ಮ ಕಡೆ ಕೇಳ್ತಾರೆ ಅನ್ಕೋಬೇಡಿ. ನಿನಗಂಡ ಹುಚ್ಚನೆಂದು ನೀ ಹೆಚ್ಚು ಬೈಬೇಡ, ಆ ಹುಚ್ಚ ಹೋದ ಮೇಲೆ ಈ ಪ್ರಪಂಚದಲ್ಲಿ ನಿನಗೆ ಸ್ಥಾನಮಾನ ಗೌರವ, ಕೆನ್ನೆಯಲ್ಲಿ ಅರಿಶಿನ ಇರೋ ತನಕ ಹೆಣ್ಣು ಮಕ್ಕಳಿಗೆ ಮುಖದಲ್ಲಿ ಕಾಂತಿ, ಹಣೆಯಲ್ಲಿ ಕುಂಕುಮ ಇರೋ ತನಕ ಮುಖದಲ್ಲಿ ಕಾಂತಿ, ಆ ಶಾಂತಿಯನ್ನ ಕಾಂತಿಯನ್ನು ನೀನು ಎಲ್ಲರೂ ಕಡ್ಕೊಬಿಟ್ಟಾಗ ಈ ಪ್ರಪಂಚದಲ್ಲಿ ನಿನಗೇನು ಯಾವ ಸ್ಥಾನಮಾನ ಗೌರವ ಸಿಗದಲ್ಲ ಕಣುವ. ಅಂದ ಹಾಗೆ ಅಂತಹ ಮುತ್ತೈದೆ ತನ್ನ ಭಾಗ್ಯವನ್ನ, ಆ ಪತಿವ್ರತಾ ಧರ್ಮವನ್ನು ತಾನು ಸಾರಿ ಹಿಡಿದಂತಹ ಜಗನ್ಮಾತೆ ಸೀತಮ್ಮ. ಎಪ್ಪತ್ತೇಳು ಕೋಟಿ ಕಪಿಸೇನಿಯ ಮುಖದಲ್ಲಿಯೂ ಕೂಡ ಮಂದಹಾಸ ನಗು. ನಾವು ಮಾಡಿದ ಕಾರ್ಯ ಸಾರ್ಥಕವಾಯಿತು, ನಾವಿನ್ನು ಅಯೋಧ್ಯ ನಗರಕ್ಕೆ ಇನ್ನು ಪ್ರಯಾಣ ಮಾಡೋಣ ಅಂತ ಎಲ್ಲರೂ ಸನ್ನದ್ಧರಾದಾಗ ಯಾವ ಪರಂಧಾಮ ನೀಲಮೇಘ ಶ್ಯಾಮ ಆ ಕೋದಂಡಪಾಣಿಯ ರಘುಪತಿಯ ಸೀತಾಪತಿ ಹೇಳ್ದ, ಜಾಂಬುವಾದಿಗಳೇ, ದುಷ್ಟರಾದ ರಾವಣ ಕುಂಭಕರ್ಣರ ಸಂಹಾರವಾಯಿತು, ಸೀತೆಯನ್ನು ಅಪಹರಿಸಿದ ಆ ರಾವಣನ ಸಂಹಾರವಾಗಿ ಸೀತೆಯು ನಮ್ಮ ವಶವಾದಳು. ಇಂದಿಗೆ ನಾನು ಅಯೋಧ್ಯೆಯನ್ನು ಬಿಟ್ಟು ಹದಿನಾಲ್ಕು ವರ್ಷಗಳು ಪೂರ್ತಿಯಾಗುವುದು. ನಾಳೆ ಏನಾದರೂ ನಾನು ಅಯೋಧ್ಯೆಗೆ ಹೋಗಿ ಭರತ ಶತ್ರುಘ್ನ ನಾನು ದರ್ಶನ ಕೊಡಲಿಲ್ಲ ಅಂದ್ರೆ ಭರತ ಶತ್ರುಘ್ನರು ವಾಗ್ದಾನ ಮಾಡಿದ್ದಾರೆ ಏನಂತ, ಅಣ್ಣ ನೀನು ಹದಿನಾಲ್ಕನೇ ವರ್ಷದ ಮಾರನೇ ದಿನ ಬಂದು ನನಗೆ ದರ್ಶನ ಕೊಡಬೇಕು. ಒಂದು ವೇಳೆ ನೀನೇನಾದ್ರು ದರ್ಶನ ಕೊಡಲಿಲ್ಲ ಅಂದ್ರೆ ಇದೋ ನಿನ್ನ ಪಾದದಾಣೆ ನಾನು ಅಗ್ನಿ ಪ್ರವೇಶ ಮಾಡಿಬಿಡ್ತೀನಿ. ಇದು ಸತ್ಯ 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 ಪ್ರಮಾಣ ಮಾಡ್ದೆ ಹೇಳ್ದ. ಎಂತ ಅಣ್ಣ ತಮ್ಮದಿರಿದ್ರು, ನಮ್ಮಣ್ಣ ಸತ್ತೋದ್ರೆ ಅವನ ಆಸ್ತಿ ಎಲ್ಲ ನನ್ನ ಹೆಸರಿಗೆ ಈ ಖಾತೆ ಆಗಲೋ ಗೋವಿಂದ ಈಗ ಅಂಥ ಅಣ್ತಂದ್ರಿ ಜಾಸ್ತಿ. ಮಾತು ಕೇಳದ ಮಗನು ಮನೆಯೊಳಗವನೇಕೆ, ಘಾತುಕತನ ಪಡುವ ಸೋದರಿ ಹೇಗೆ, ಮಾತಿಗೆ ಪ್ರತಿ ಹೇಳುವ ಹೆಂಡತಿ ತಾನೇಕೆ, ಅಕ್ಕರೆ ಇಲ್ಲದವಳಿಗೆ ಮಕ್ಕಳು ತಾನೇಕೆ, ಚೊಕ್ಕಟವಿಲ್ಲದವಳು ಸಂಸಾರವೇಕೆ, ಅಕ್ಕ ಸಕ್ಕರೆ ಇಲ್ಲದ ಹಾಲು ತಾನೇಕೆ, ಮುಕ್ಕಣ್ಣನನ್ನು ನೆನೆಯದ ನಾಲಿಗೆ ಹೇಗೆ ಅಂತ ಹೇಳ್ತಾರೆ ದೊಡ್ಡವರು. ಮಾತು ಕೇಳದೆ ಇರುತ್ತೆ ಮಕ್ಕಳು ಎಷ್ಟು ಜನ ಇದ್ರೆ ತಾನೇ ಏನು ಪ್ರಯೋಜನ? ಗುಂಡೆ ತಾಕ್ಬಿಡಿ ಹೇಳ್ತೀನಿ, ನಾನು ಮಾತು ಕೇಳಿ ತಾಕ್ಬಿಟ್ಟಿದ್ರಿ.